ಕಾರ್ಯಕ್ರಮದಲ್ಲಿ ಡಿಸೆಂಬರ್ ಎರಡು ಮತ್ತು ಇಂದು ಮೂರನೇ ತಾರೀಕು ದೇಶಾದ್ಯಂತ ಬರ್ತಕ್ಕಂಥ ಭಕ್ತರಿಗೆ ಬಾಲಾಂಜನೇಯ ದೇವಸ್ಥಾನ ಸಮಿತಿ ಮತ್ತು ಸಾಣಾಪುರ ಗ್ರಾಮದ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಸಾರ್ವಜನಿಕ ಸೇರಿ ಮತ್ತು ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಸಹಯೋಗದೊಂದಿಗೆ ಎಲ್ಲರೂ ಕೂಡ ಬಂದಂತ ಭಕ್ತರಿಗೆ ಬಹಳ ಅಚ್ಚುಕಟ್ಟಾಗಿ ಬಹಳ ಅಚ್ಚುಕಟ್ಟಾಗಿ ವಿಶ್ರಾಂತಿ, ಪ್ರಸಾದ, ಕುಡಿಯ ನೀರು ಎಲ್ಲ ಇವತ್ತು ಬಂದಂತ ಭಕ್ತರಿಗೆ ಎಲ್ಲ ಸೇವಾ ಸಮಿತಿಯ ಮತ್ತು ಗ್ರಾಮದ ಎಲ್ಲ ಮುಖಂಡರು ಸೇರಿ ಮಾಡ್ತಾ ಇದ್ರಿ.
ಹಲೋ ಹಲೋ
ಬಹಳ ಒಳ್ಳೆ ಕೆಲಸವನ್ನು ಮಾಡಿದಿರಿ. ಆ ಆಂಜನೇಯ ಸ್ವಾಮಿ ಇನ್ನೂ ಹೆಚ್ಚು ಹೆಚ್ಚು ಶಕ್ತಿಯನ್ನು ಕೊಡಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಬರ್ತಕ್ಕಂಥ ಭಕ್ತರಿಗೆ ಹೆಚ್ಚು ಹೆಚ್ಚು ಸವಲತ್ತುಗಳನ್ನು ಮಾಡಿ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಅವರು ಆಂಜನೇಯ ಮಾಲೆ ಹಾಕೊಂಡು ಆಂಜನೇಯನ ದರ್ಶನವನ್ನು ಪಡ್ಕೊಂಡಿರ್ತಾರ. ಪರೋಕ್ಷವಾಗಿ ಆಂಜನೇಯನ ಸೇವೆ ಸೇವೆಯನ್ನು ಕೂಡ ತಾವೆಲ್ಲರೂ ಕೂಡ ಸೇವೆಯನ್ನು ಮಾಡಿ ಆಂಜನೇಯನ ಕೃಪೆಗೆ ಪಾತ್ರರಾಗ್ತಿದ್ದೀರಿ. ಮುಂದಿನ ದಿನಗಳಲ್ಲಿ ಹೆಚ್ಚು ಮಾಡ್ತಕ್ಕಂಥ ಶಕ್ತಿಯನ್ನ ಆ ಬಾಲಾಂಜನೇಯ ಸ್ವಾಮಿ ಮತ್ತು ಆಂಜನೇಯ ನೀಡಲಿ ಅಂತೇಳಿ ನಾನು ಪ್ರಾರ್ಥಿಸಿ ಪ್ರಾರ್ಥಿಸ್ತೇನೆ.
ಧನ್ಯವಾದ ಸರ್. ನಮ್ಮ ಊರಿನಾಗ ಬಹಳಷ್ಟು ಕೆಲಸ ಮಾಡ್ತಾ ಇದ್ರೆ ಏನಿಲ್ಲ. ಆ, ಮೊನ್ನೆ ಡಿ ಸಿ ಸಾಹೇಬ್ರು ಬಂದಾಗ ನಾವು ಒಂದು ರಿಕ್ವೆಸ್ಟ್ ಕೇಳಿದೆ ಸರ್. ಏನಂತಂದ್ರೆ ಬರೀ ಆನೆಗೊಂದಿ ಗ್ರಾಮದಿಂದ ಆಂಜನೇಯರ ಗುಡಿಲಿಂದ ಆ ಕಡೆನೇ ಲೈಟಿಂಗ್ ವ್ಯವಸ್ಥೆ ಮತ್ತು ಕರಡಿ ಚಿತ್ತ ಅಂತ ಬೀಜ ಬೀಳ್ತಾ ಇದಾರೆ. ನಮ್ಮ ಇದೊಂದು ದ್ವಾರ ಬಾಗಿಲು, ತಿಮ್ಲಾಪುರ ಅನ್ನೋದು ದ್ವಾರ ಬಾಗಿಲು, ಲಾಸ್ಟ್ ಕಡೆ ಬಾಗಿಲು ಕಡೆ ಬಾಗಿಲು ಅಂತ ಸರ್. ಇದು ಪ್ರಸಿದ್ಧವಾದ ಟೆಂಪಲ್, ಇದು ಬಾಲ ಹನುಮಾನ್ ಟೆಂಪಲ್ ಅಂದ್ರೆ ಪ್ರಸಿದ್ಧವಾದದ್ದು. ಆ, ತಾವಿಗೆ ಆಶೀರ್ವಾದ ಇದೆ. ಮತ್ತೆ ಮುಂದಿನ ದಿ- ದಿನಮಾನಗಳಲ್ಲಿ ತಮ್ಮ ಕುಟುಂಬ ಎಲ್ಲರೂ ಅಷ್ಟೇ ಸರ್. ಹಾ, ನಮಗೆ ಲೈಟಿಂಗ್ ಸರ್, ಲೈಟಿಂಗ್, ಕುಡಿಯ ನೀರು ಯೋಜನೆ, ಕುಡಿಯ ನೀರು ತಿಮ್ಲಾಪುರಲ್ಲಿ sir.
ಲೈಟಿಂಗ್ ಮಾಡ್ತಾರೆ ಅಲ್ಲಿ ಅಲ್ಲಿದ್ದ ಲೈಟಿಂಗ್ ಮಾಡ್ತಾರೆ.
Okay sir, thank you sir, thank you sir.